ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮಲ್ಲಿರುವಂತಹ ಯಾವ ನಡವಳಿಕೆ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಅತಿ ಹೆಚ್ಚು ಕೋಪವನ್ನು ತರಿಸುತ್ತದೆ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ಮೇಲೆ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಈ ತರಹದ ರೀಡಿಂಗನ್ನು ಯಾಕೆ ಮಾಡ್ತೀವಿ ಅಂದರೆ, ಕೆಲವೊಬ್ಬರಿಗೆ ಯಾವ ಕೆಲವು ನಡವಳಿಕೆಯಿಂದ ನನ್ನ ಪರ್ಸನ್ನು ತುಂಬ ಕೋಪ ಮಾಡ್ಕೋತಾ ಇದ್ದಾರೆ ಅನ್ನೋದನ್ನು ಕೆಲವೊಬ್ಬರು ಅಬ್ಸರ್ವೇ ಮಾಡಿರಲ್ಲ. ಮತ್ತು ಕೆಲವೊಬ್ಬರು ಅಬ್ಸರ್ವ್ ಮಾಡಿದ್ರೂ ಕೂಡ ಹೌದು ಇದೊಂದು ಕೆಲಸ ಮಾಡಿದ್ರೆ ಇದು ಯಾಕೆ ಇಷ್ಟು ಸಿಟ್ಟು ಮಾಡ್ಕೋತಾರಪ್ಪ ಅನ್ನುವಂತಹ ರೀತಿಯಲ್ಲಿ ಇರಿಟೇಷನ್ಸನ್ನು ಮಾಡ್ಕೋತಾ ಇರ್ತೀರ. ಸೊ ಆ ಕಾರಣಗಳಿಗೋಸ್ಕರವಾಗಿಯೇ ನಿಮ್ಮಲ್ಲಿರುವಂತಹ ಯಾವ ನಡವಳಿಕೆ ಅವರಿಗೆ ಅತಿ ಹೆಚ್ಚು ಕೋಪವನ್ನು ತರಿಸಬಹುದು ಅನ್ನೋದ್ರ ಬಗ್ಗೆ ನಾವು ಈ ರೀಡಿಂಗನ್ನು ತಗೊಳ್ಳೋಣ. ಇದರಿಂದ ಕೆಲವೊಂದು ವಿಚಾರಗಳಲ್ಲಿ ನೀವು ಹೆಚ್ಚು ಪದೇ ಪದೇ ಮಾ ಆ ಕೆಲವೊಂದು ರಿಪಿಟೇಷನ್ ಮಾಡಿ ಸಿಟ್ಟು ಮಾಡ್ಕೊಳ್ಳುವಂತಹ ಕೆಲವೊಂದು ನಡವಳಿಕೆಯನ್ನು ಚೇಂಜ್ ಮಾಡ್ಕೋಬಹುದು, ಅಥವಾ ಅದು ಸರಿ ಇಲ್ಲ ಅಂದರೆ ನೀವು ಅದನ್ನು ಬಿಟ್ಟೇ ಬಿಡಬಹುದು. ಈ ತರಹ ಕೆಲವೊಂದು ರೀತಿಯ ಕೆಲವೊಂದು ಚೇಂಜಸ್ಗಳನ್ನು ನಿಮ್ಮ ಲವ್ ಲೈಫಿನಲ್ಲಿ ಮಾಡ್ಕೋಬಹುದು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾವು ಈ ಒಂದು ಕಾನ್ಸೆಪ್ಟಿನ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡುವುದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your options. ನೀವೇನು ಇಮೇಜನ್ನು ನೋಡ್ತಾ ಇದ್ದೀರೋ ಈಗ ಆ ಇಮೇಜಿನಲ್ಲಿಯೇ ನಿಮಗೆ ಎರಡು ಆಪ್ಷನ್ಗಳನ್ನು ಕೊಟ್ಟಿದ್ದೇನೆ. ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಪಿಂಕ್ ಎರಡು ಫ್ಲವರ್ಗಳಿರುತ್ತೆ ಅಲ್ವಾ, ರೋಸ್ ರೋಸ್ ಅದನ್ನು ಆಯ್ಕೆ ಮಾಡಿಕೊಂಡ್ರೆ pile number one, ring blue light blue ರಿಂಗನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮ್ಮಲ್ಲಿರುವಂತಹ ಯಾವ ನಡವಳಿಕೆಗೆ ನಿಮ್ಮ ಪರ್ಸನ್ ಅತಿ ಹೆಚ್ಚು ಕೋಪವನ್ನು ಪದೇ ಪದೇ ಮಾಡ್ಕೋತಿರ್ತಾರೆ ಅನ್ನೋದ್ರ ಬಗ್ಗೆ ನೀವು ಕ್ಲಾರಿಟಿಯನ್ನು ತಗೋಬಹುದಾಗಿರುತ್ತೆ. ಓಕೆನಾ? ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ಪಾಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ರೀಡಿಂಗನ್ನು ನೋಡೋಣವಾ? Okay, let start. Okay, so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಫ್ಲವರ್ ಅಲ್ವಾ? ಸೊ ನಿಮ್ಮಲ್ಲಿರುವಂತಹ ಯಾವ ನಡವಳಿಕೆ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಅತಿ ಹೆಚ್ಚು ಕೋಪವನ್ನು ತರಿಸುತ್ತೆ ಅನ್ನೋದಾದರೆ, ನೀವು ಜಗಳಗಳನ್ನು ಆಡಿದ್ರೆ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಜಗಳಗಳನ್ನು ಆಡ್ತಾಯಿದ್ರೆ, ಅಥವಾ ಆರ್ಗ್ಯುಮೆಂಟ್ಸ್ಗಳನ್ನು ನೀವು ಮಾಡ್ತಾಯಿದ್ರೆ, ಅಥವಾ ಏನದು ಹೇಳು ಏನದು ಹೇಳು ಅಂತ ಯಾವುದೋ ವಿಚಾರಗಳಿಗೆ ತುಂಬ ಟೆನ್ಷನನ್ನು ಮಾಡಿಕೊಂಡು ಮಾತಾಡ್ತಾ ಇದ್ದಾಗ, ಅಥವಾ ನೀನು ಯಾಕೋ ಸರಿ ಇಲ್ಲ, ನಾನು ಕೇಳ್ತಾ ಇರೋದೇ ಸರಿ, ನಾನು ಇರೋದೇ ಸರಿ ಅನ್ನುವಂತಹ ಈ ತರಹದ ಕೆಲವು ಮೂಮೆಂಟ್ಸ್ಗಳನ್ನು ನೀವು ಮಾಡಿದಾಗ, ಅಥವಾ ಈ ತರಹ ರೀತಿಯಲ್ಲಿ ನೀವು ನಡ್ಕೊಂಡಾಗ, ಫಾರ್ ಎಕ್ಸಾಂಪಲ್ ನೀನು ಮಾಡ್ತಾ ಇರೋದು ತಪ್ಪು, ನಾನು ಕರೆಕ್ಟಾಗಿದ್ದೀನಿ ಅಂತ ನೀವು ಯಾವಾಗ ಪದೇ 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 ಹೇಳ್ತೀರೋ ಅವರಿಗೆ ಅದು ಹೆಚ್ಚು ಕೋಪವನ್ನು ತರಿಸುವಂಥದ್ದು. ಮತ್ತು ಯಾವ ಕೆಲವು ವಿಚಾರಗಳಲ್ಲಿ ಕ್ಲಾರಿಟಿಗೋಸ್ಕರ ನೀವು ಜಗಳವನ್ನು ಆಡ್ತೀರೋ ಆ ವಿಚಾರವೂ ಕೂಡ ಅವರಿಗೆ ಇಷ್ಟ ಆಗೋದಿಲ್ಲ, ಅತಿ ಹೆಚ್ಚು ಕೋಪವನ್ನು ತರಿಸುವಂತಹದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಇನ್ಯಾವ ವಿಚಾರಕ್ಕೆ ಅಥವಾ ಇನ್ನು ನಿಮ್ಮ ಯಾವ ನಡವಳಿಕೆ ಅವರಿಗೆ ಅತಿ ಹೆಚ್ಚು ಕೋಪವನ್ನು ತರಿಸುತ್ತೆ ಅಂದರೆ, ತುಂಬ ಟ್ರೆಡಿಷನಲ್ ಆದಂತಹ ರೀತಿಯಲ್ಲಿ ನೀವು ವರ್ತನೆಗಳನ್ನು ಮಾಡಿದ್ರೆ ಅದು ತುಂಬ ಕೋಪವನ್ನು ತರಿಸುವಂತಹದ್ದು. ಯಾವಾಗಲೂ ಕೂಡ ದೇವರು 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 ಅನ್ನೋದು, ವ್ರತಾಚರಣೆಗಳನ್ನು ಮಾಡುವಂಥದ್ದು, ದೇವಸ್ಥಾನಕ್ಕೆ ಹೋಗ್ತೀನಿ, ಹಂಗೆ ಹೋಗ್ತೀನಿ, ಹಿಂಗೆ ಹೋಗ್ತೀನಿ ಅನ್ನೋದು, ಅಥವಾ ದೇವರೇ ನನ್ನನ್ನು ಕಾಪಾಡೋದು, ನಾನು ಏನೇ ಮಾಡಿದ್ರು ದೇವರ ಸಹಾಯದಿಂದಲೇ ನಾನು ಮುಂದೆ ಹೋಗೋದು, ಪ್ರತಿ ಒಂದಕ್ಕೂ ನೀವು ಟ್ರೆಡಿಷನಲ್ ಆದಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ಮಾತಾಡುವಾಗ ಅವರಿಗೆ ಹೆಚ್ಚು ಕೋಪ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಎರಡು ರೀತಿಯ ವೇರಿಯೇಷನ್ಸ್ಗಳಲ್ಲಿ ಅವರಿರ್ತಾರೆ. ಸೊ ಅವರು ಮಾಡುವಂತಹ ಅವತಾರದ ಪೂಜೆಯ ದೇವರೇ ಬೇರೆಯಾಗಿದ್ದಾಗ, ಅಥವಾ ನೀವು ಮಾಡುವಂತಹ ಅವತಾರದ ರೂಪದ ದೇವರೇ ಬೇರೆ ಆಗಿದ್ದಾಗ, ಒಂದೊಂದು ಮಾತು ಮಾತು ಮಾತಿಗೆ ಕೆಲವೊಂದು ರೀತಿಯ ನನ್ನ ದೇವರೇ ಹೆಚ್ಚು, ನೀನು ನನ್ನ ದೇವರ ಬಗ್ಗೆ ಮಾತಾಡಬೇಡ, ಈ ತರಹದ ಕೆಲವೊಂದು ಚಿಕ್ಕ ಪುಟ್ಟ ವಿಚಾರಗಳ ಬಗ್ಗೆ ಒಂದು ರೀತಿಯ ಕ್ಲ್ಯಾಶಸ್ಗಳು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಂದರೆ ಒಂದು ಟ್ರೆಡಿಷನಲ್ ಆದಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಒಂದು ಧರ್ಮಾಚರಣೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ರೀತಿಯ ಭಿನ್ನಾಭಿಪ್ರಾಯಗಳು, ತುಂಬ ಸಿಟ್ಟನ್ನು ಮಾಡ್ಕೊಳ್ಳುವಂಥದ್ದು, ಏನು ಯಾವಾಗ ಪೂಜೆ ಪೂಜೆ ಅಂತೀಯಲ್ಲ ಅಂತ ಆ ರೀತಿ ಕೆಲವೊಂದು ಮಾತುಗಳನ್ನು ಆಡುವಂತಹ ಸಾಧ್ಯತೆಗಳು. ನೀವು ಯಾವಾಗಲೂ ಕೂಡ ಟ್ರೆಡಿಷನಲ್ ಆಗಿ ಆಲೋಚನೆಗಳನ್ನು ಮಾಡುವಂತಹ ರೀತಿ ಅವರಿಗೆ ಇಷ್ಟ ಆಗೋದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಯಾವಾಗಲೂ ಕೂಡ ಒಟ್ಟಿಗೆ ಇರೋಣ, ಏನೇ ಕೆಲಸ ಮಾಡಿದ್ರೂ ನನಗೆ ಹೇಳಿ ಮಾಡಿ, ನನ್ನ ಜೊತೆ ಸ್ವಲ್ಪ ಡಿಸ್ಕಸನ್ನು ಮಾಡಿ, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ರೀತಿಯ ಫೀಲಿಂಗ್ಗಳ ಶೇರಿಂಗ್ಗಳು ಅಷ್ಟೇ ಅಲ್ಲ, ನೀವು ಪ್ರತಿ ಮಾಡುವಂತಹ ಕೆಲಸದಲ್ಲೂ ನನಗೆ ಹೇಳಿ ಮಾಡಬಹುದಾಗಿತ್ತಲ್ವ, ಇದು ಯಾಕೆ ಈ ವಿಷಯವನ್ನು ನೀವು ಹೇಳಿಲ್ವಲ್ಲ ಅಂತ ಅಂದಾಗ ತುಂಬ ಕೋಪ ಬರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಯಾವಾಗಲೂ ಕೂಡ ಒಂದು ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ರೀತಿಯ ಪ್ರತಿ ವಿಚಾರವನ್ನು ಹೇಳಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ಗಳನ್ನು ನೀವು ಯಾವಾಗ ಮಾಡ್ತೀರೋ ಆಗ ಆ ಒಂದು ನಡವಳಿಕೆ ಅವರಿಗೆ ತುಂಬ ಕೋಪವನ್ನು ತರಿಸುವಂತಹ ಸಾಧ್ಯತೆಗಳು ಜಾಸ್ತಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಅವರೇನೋ ಒಂದು ಕೆಲಸವನ್ನು ಮಾಡ್ತಿರ್ತಾರೆ ಅಥವಾ ಯಾವುದನ್ನು ಹೇಳದೆ ಅವರು ಕೆಲಸವನ್ನು ಮಾಡಿದ್ದಾರೆ. ಆಗ ಯಾಕೆ ನೀನು ಹೇಳಲಿಲ್ಲ, ನನಗೊಂದು ಇದೊಂದು ಮಾತು ಹೇಳ್ಬೋದಿತ್ತಲ್ವ ಅನ್ನುವಂತಹ ರೀತಿಯಲ್ಲಿ ನೀವೇನಾದರೂ ಕಾನ್ವರ್ಸೇಷನ್ಸ್ ಮಾಡಿದ್ರೆ, ಅಥವಾ ಇತ್ತೀಚೆಗೆ ಯಾಕೋ ಕೆಲವು ವಿಷಯಗಳನ್ನ ನೀವು ಹೇಳ್ತಾನೇ ಇಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ಮಾತುಗಳನ್ನು ಆಡಿದ್ರೆ, ಏನಪ್ಪ ಇದು ಪ್ರತಿಯೊಂದಕ್ಕೂ ಕ್ವಶನ್ ಮಾಡ್ತಾರಲ್ಲ, ಅದು ಹೇಳಿಲ್ಲ ಇದು ಹೇಳ್ತಾರೆ, gender is not a matter, okay, ಪ್ರತಿಯೊಂದು ಕ್ವಶನ್ ವಿಚಾರಗಳನ್ನು ಕ್ವಶನ್ ಮಾಡ್ತಾರಲ್ಲ ಅನ್ನುವಂತಹ ರೀತಿಯಲ್ಲಿ ಈ ತರಹದ ನಡವಳಿಕೆಗಳು ನಿಮ್ಮ ಪರ್ಸನ್ಗಳಿಗೆ ಇಷ್ಟ ಆಗದೇ ಇರುವಂತಹದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನೊಂದು ಯಾವುದು, ಇನ್ಯಾವ ನಿಮ್ಮ ನಡವಳಿಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ ಅನ್ನೋದಾದರೆ ಐಸೋಲೇಷನಲ್ಲಿ ಇರೋದು. ಇದ್ದಕ್ಕಿದ್ದ ಹಾಗೆ ನೀವು ಸ್ವಲ್ಪ ಮಾತುಗಳನ್ನು ಬಿಟ್ಬಿಡ್ತಿರಲ್ಲ, ಒಂಟಿಯಾಗಿ ಇರುವಂತಹ ಪ್ರಯತ್ನಗಳನ್ನು ಮಾಡ್ತಿರಲ್ಲ, ಅಥವಾ ಯಾವುದೇ ರೀತಿಯ ರೆಸ್ಪಾಂಡನ್ನು ಮಾಡೋದೇ ಇಲ್ಲ. ಆ ಕಡೆಯಿಂದ ಏನು ಮಾತಾಡ್ಸ್ತಾ ಇದ್ರು ಈ ಕಡೆಯಿಂದ ಯಾವುದೇ ರೀತಿಯ ರೆಸ್ಪಾಂಡ್ ಮಾಡದೇ ಇದ್ದಾಗ ಆಗಲೂ ಕೂಡ ಸಿಟ್ಟು ಬರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಕೆಲವೊಂದು ರೀತಿಯ ಶಾಶ್ವತವಾದಂತಹ ಒಂದು ರೀತಿಯ ಸಂಬಂಧಗಳ ಬಗ್ಗೆ ನೀವು ಮಾತಾಡಿದ್ರೆ, ಫಾರ್ ಎಕ್ಸಾಂಪಲ್ ಸೀರಿಯಸ್ ಕಮಿಟ್ಮೆಂಟ್ ಕೊಡು, ನನಗೊಂದು ಸ್ಟೆಬಿಲಿಟಿ ಕೊಡು, ಒಂದು ಲಾಂಗ್ ಲಾಸ್ಟಿಂಗ್ ಆದಂತಹ ರಿಲೇಷನ್ಶಿಪ್ ಅನ್ನುವಂತಹ ರೀತಿಯಲ್ಲಿ ಒಂದು ಕಮಿಟ್ಮೆಂಟನ್ನು ಯಾಕೆ ಕೊಡಬಾರ್ದು ಅನ್ನುವಂತಹ ರೀತಿಯಲ್ಲಿ ನೀವೇನಾದರೂ ಮಾತಾಡಿದ್ರೆ ಆಗಲೂ ಕೂಡ ಅವರಿಗೆ ಅತಿ ಹೆಚ್ಚು ಕೋಪವನ್ನು ತರಿಸುವಂಥದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಪರ್ಸನ್ಗಳಿಗೆ ಈ ತರಹದ ಕೆಲವು ವಿಚಾರಗಳಲ್ಲಿ ನೀವು ಮೂಮೆಂಟ್ಸನ್ನು ತಗೋತಾ ಇದ್ದರೆ ಅವರಿಗೆ ಅತಿ ಹೆಚ್ಚು ಕೋಪ ಬರುತ್ತೆ. ನಾನೇ ಸರಿ ಅನ್ನೋದು, ಅಥವಾ ನಾನು ಮಾಡ್ತಾ ಇರುವಂತಹ ಕೆಲವು ಟ್ರೆಡಿಷನಲ್ ವ್ಯಾಲ್ಯೂಸ್ಗಳಿಗೆ ನೀವೇನು ಕೆಲವೊಂದು ರೀತಿಯ ಮೂಮೆಂಟ್ಸ್ಗಳನ್ನು ತಗೋತಾ ಇರ್ತೀರಲ್ಲ ಅದು, ಅಥವಾ ಪ್ರತಿಯೊಂದು ವಿಚಾರಗಳಿಗೂ ನನಗೆ ಹೇಳದೆ ಮಾಡ್ತೀರಲ್ಲ ಅನ್ನುವಂತಹ ಕೆಲವು ವಿಚಾರಗಳು ಅವ್ರಿಗೆ ಇಷ್ಟ ಆಗದೆ ಇರುವಂಥದ್ದು. ಮತ್ತು ಐಸೋಲೇಷನಲ್ಲಿ ಕೆಲವು ಕೆಲವೊಮ್ಮೆ ನೀವು ಇದ್ದಕ್ಕಿದ್ದ ಹಾಗೆ ಒಂಟಿಯಾಗಿರುವ ಪ್ರಯತ್ನವನ್ನು ಮಾಡ್ತೀರಾ, ಸ್ವಲ್ಪ ಫೀಲಿಂಗ್ಗಳಲ್ಲಿ ಲೆಫ್ಟ್ ಔಟ್ ಆಯ್ತೇನೋ, ಬೇಜಾರಾಯ್ತೇನೋ, ಪದೇ ಪದೇ ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ಸ್ವಲ್ಪ ಫೀಲಿಂಗ್ಗಳನ್ನು ಲೆಫ್ಟ್ ಔಟ್ ಮಾಡ್ಕೋತಿರಲ್ಲ, ಅದು ಅವ್ರಿಗೆ ಇಷ್ಟ ಆಗದೆ ಇರುವಂಥದ್ದು. ಮತ್ತು ಶಾಶ್ವತವಾದಂತಹ ಸಂಬಂಧಗಳು ಅಥವಾ ಕಮಿಟ್ಮೆಂಟ್ಗಳು, ಸ್ಟೆಬಿಲಿಟಿಗಳು ಕೇಳಿದಾಗ ಅವರಿಗೆ ಅತಿ ಹೆಚ್ಚು ಕೋಪ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two.
ಯಾರೆಲ್ಲ ಬ್ಲೂ ಕಲರ್ ಇರುವಂತಹ ರಿಂಗನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಓಕೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಸೊ ನಿಮ್ಮಲ್ಲಿರುವಂತಹ ಯಾವ ನಡವಳಿಕೆ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಅತಿ ಹೆಚ್ಚು ಕೋಪವನ್ನು ತರಿಸುತ್ತೆ ಅಂದರೆ, ಪ್ರೀತಿ ಎನ್ನುವಂತಹ ಹೆಸರಿನಲ್ಲಿ ಯಾವಾಗಲೂ ಕೂಡ ನನ್ನ ಬಗ್ಗೆನೇ ಹೆಚ್ಚಾಗಿ ಯೋಚನೆಗಳನ್ನು ಮಾಡೋದು, ಜೊತೆಗೆ ಹೆಚ್ಚು ಕಮ್ಯುನಿಕೇಷನ್ಸ್ಗಳನ್ನು ಮಾಡುವ ಪ್ರಯತ್ನಗಳನ್ನು ನೀವು ಮಾಡ್ತಾ ಇರ್ತೀರಾ. ಅಂದರೆ ಫೋನನ್ನು ಮಾಡ್ತಾ ಇರೋದು, ನನ್ನ ಜೊತೆನೇ ಇರಬೇಕು, ಹೆಚ್ಚು ಟೈಮನ್ನು ನನಗೆ ಕೊಡಬೇಕು, ನನ್ನ ನನ್ನ ಜೊತೆನೇ ಇರಲೇಬೇಕು ಅನ್ನುವಂತಹ ಮನಸ್ಥಿತಿಗಳು, ಪ್ರೀತಿ ಪ್ರೀತಿ ಅಂತ ಹೇಳಿ ಕಮ್ಯುನಿಕೇಷನ್ಸನ್ನ ಮೂಲಕವಾಗಿ ಯಾವಾಗಲೂ ಕೂಡ ಅವರ ಹತ್ತಿರವಾಗುವ ಪ್ರಯತ್ನಗಳನ್ನು ಮಾಡ್ತೀರಾ. ಏನೋ ಒಂದು ಕೆಲಸವನ್ನು ಮಾಡ್ತಿರ್ತಾರೆ, ಪದೇ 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 ಕಮ್ಯುನಿಕೇಷನ್ಸ್ಗಳನ್ನು ಮಾಡುವ ಪ್ರಯತ್ನಗಳನ್ನು ಯಾವಾಗ ಮಾಡ್ತೀರೋ ಆಗ ಅದು ತುಂಬ ಹೆಚ್ಚು ಕೋಪವನ್ನು ತರಿಸುತ್ತೆ. ಫಾರ್ ಎಕ್ಸಾಂಪಲ್, ಪ್ರೀತಿಯಲ್ಲಿ ಮಾತಾಡಬಾರ್ದಾ, ಕಮ್ಯುನಿಕೇಷನ್ಸ್ಗಳನ್ನು ಮಾಡಬಾರ್ದಾ, ಅತಿ ಹೆಚ್ಚು ಪ್ರೀತಿ ಮಾಡಲೇಬಾರ್ದಾ ಅನ್ನುವಂತಹ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗತ್ತೆ, ಹೌದಲ್ವಾ? ಸೊ ಪ್ರೀತಿ ಅಂದರೆ ಪ್ರೀತಿ ಮಾಡ್ಬೋದು, ಆದರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿಯೂ ಕೂಡ ಬರೀ ಕಮ್ಯುನಿಕೇಷನ್ಸಲ್ಲೇ ಅಥವಾ ನನ್ನ ಬಗ್ಗೆಯೇ ಗಮನವನ್ನು ಕೊಡಬೇಕು, ನನ್ನನ್ನೇ ಪ್ರೀತಿಸಬೇಕು, ಅತಿ ಹೆಚ್ಚು ಕಾಳಜಿಯನ್ನು ತೋರಿಸ್ಬೇಕು, ಅತಿ ಹೆಚ್ಚು ಟೈಮನ್ನು ನನಗೆ ಕೊಡಬೇಕು ಅಂತಾಗ ಬೇರೆ ಕೆಲಸಗಳ ಕಡೆಗೆ ಗಮನವನ್ನು ಕೊಡೋದಕ್ಕೆ ಬಿಡೋದಿಲ್ಲ ಅಥವಾ ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂದಾಗ ಅವರಿಗೆ ಅತಿ ಹೆಚ್ಚು ಕೋಪ ಬರುತ್ತೆ. ಕೆಲವೊಮ್ಮೆ ಸುಮ್ಮನೆ ಆಗ್ತಾರೆ, ಆದರೆ ಕೆಲವೊಮ್ಮೆ ಅಂತೂ ಅವರು ತುಂಬ ಬ್ಯುಸಿ ಇದ್ದಾಗಲೋ ಅಥವಾ ತುಂಬ ಯಾವುದೋ ಒಂದು ಕೆಲಸದಲ್ಲಿ ಇದ್ದಾಗಲೋ ಅಥವಾ ಏನೋ ಒಂದು ಟೆನ್ಷನಲ್ಲಿ ಇದ್ದಾಗ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀವು ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಭೇಟಿಯಾಗು ಅನ್ನುವಂತಹದ್ದು, ಯಾಕೆ ರಿಪ್ಲೈ ಮಾಡ್ತಾ ಇಲ್ಲ ಅನ್ನುವಂಥದ್ದು, ಇದೆಲ್ಲವೂ ಕೂಡ ತುಂಬ ಇರಿಟೇಷನ್ಸನ್ನು ಮೂಡಿಸುತ್ತೆ. ಈ ನಡವಳಿಕೆ ನನಗೆ ಒಂದು ಚೂರು ಇಷ್ಟ ಆಗಲ್ಲ, ಅತಿ ಹೆಚ್ಚು ಕೋಪ ತರಿಸುತ್ತೆ ಅನ್ನುವಂತಹದ್ದನ್ನು ಕ್ಲಾರಿಟಿಯಾಗಿ ಹೇಳ್ತಾ ಇದ್ದಾರೆ. ಮತ್ತಿನ್ಯಾವ ವಿಚಾರಗಳಿಗೆ ಅಂದರೆ, ಅತಿ ಹೆಚ್ಚು ಸ್ವಾರ್ಥತೆಯ ರೀತಿಯಲ್ಲಿ ವರ್ತಿಸ್ತಾರಲ್ಲ, ಅದು ನನಗೆ ಇಷ್ಟ ಆಗೋದಿಲ್ಲ ಅನ್ನುವಂತಹದ್ದು. ಅಂದರೆ ಪ್ರೀತಿ ಅಂದರೆ ಒಬ್ಬರಿಗೆ ಸೀಮಿತವಾಗಿರಬೇಕು ಅನ್ನುವಂಥದ್ದು. ಅಂದರೆ ಯಾರನ್ನ ಬೇಕಾದರೂ ಪ್ರೀತಿ ಮಾಡ್ಬೋದಾ ಮೇಡಮ್ ಅಂದರೆ ಅದೆಲ್ಲ ನಾನು ಹೇಳ್ತಾ ಇರೋದು. ಸೊ ಈಗ ಇಬ್ಬರು ಲವರ್ಸ್ ಇರ್ತಾರೆ, ಸೊ ಅದನ್ನು ಬಿಟ್ಟು ಫ್ಯಾಮಿಲಿಯು ಇರುತ್ತೆ, ತಾಯಿ ಪ್ರೀತಿ, ತಂಗಿ, ಅಕ್ಕ, ಅಣ್ಣ, ತಮ್ಮ, ಫ್ರೆಂಡ್ಸು, ಕೊಲೀಗ್ಸ್, ಇದಿಷ್ಟು ಎಲ್ಲವೂ ಕೂಡ ಬೇರೆ ಬೇರೆ ಎಲ್ಲವೂ ಕೂಡ ರೂಪಗಳಾಗಿರುತ್ತೆ. ಅವರಿಗೂ ಕೂಡ ಅವರದೇ ಆದಂತಹ ಟೈಮಿಂಗ್ಸನ್ನು ನಾವು ಕೊಡಬೇಕಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಅದ್ಯಾವುದನ್ನು ಕೂಡ ಸರಿಯಾಗಿ ಅರ್ಥ ಮಾಡ್ಕೊಳ್ದಿರ ಆ ಒಂದು ರೀತಿಯ ಸ್ವಾರ್ಥತೆಯ ರೀತಿಯಲ್ಲಿ ನೀವು ವರ್ತಿಸಿದ್ರೆ ಅಥವಾ ಕೋಪವನ್ನ ಮಾಡ್ಕೊಳ್ಳುವಂಥದ್ದು, ಅತಿ ಹೆಚ್ಚು ಕೋಪವನ್ನ ಮಾಡ್ಕೊಳ್ಳುವಂಥದ್ದು, ನಾನು ಯಾವುದೋ ಒಂದು ಕೆಲಸದಲ್ಲೋ ಅಥವಾ ಯಾರ ಹತ್ರನೋ ಇಂಪಾರ್ಟೆಂಟ್ ಆದಂತಹ ವಿಚಾರವನ್ನ ಮಾತಾಡುವಾಗ ಅಥವಾ ಏನೋ ಮಾಡುವಾಗ ಇವರು ಒಂದು ರೀತಿಯಲ್ಲಿ ಯಾಕೆ ಮಾತಾಡ್ಸಿಲ್ಲ ಅನ್ನೋದು, ಅಥವಾ ಅತಿ ಹೆಚ್ಚು ಅರ್ಥನೇ ಮಾಡ್ಕೊಳ್ದಿರ, ಯಾವುದೋ ಸಿಚುಯೇಷನ್ಸ್ಗಳನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ದಿರ ಕೋಪ ಕೋಪವಾಗಿ ಮಾತಾಡುವಂತಹದ್ದು, ಸಿಟ್ಟನ್ನ ಮಾಡ್ಕೊಳ್ಳುವಂತಹದ್ದು, ಇದ್ಯಾವುದು ಕೂಡ ನನಗೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಬರೀ ಅವರಿಗೆ ಹೆಚ್ಚು ಟೈಮನ್ನು ಕೊಡಬೇಕು, ಅವರಿಗೆ ಹೆಚ್ಚು ಟೈಮನ್ನು ಕೊಡಬೇಕು ಅಂತ ನೀವೇನು ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಅವರು ಸಂಪೂರ್ಣವಾಗಿ ನನಗೆ ಟೈಮನ್ನು ಕೊಡಬೇಕು, ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ನನ್ನನ್ನು ಬಿಟ್ಟು ಹೋಗಬಾರ್ದು, ನಾನು ಪ್ರತಿ ಮೆಸೇಜಿಗೂ ರಿಪ್ಲೈ ಮಾಡಬೇಕು, ಪ್ರತಿ ನಿಮಿಷದಲ್ಲಿಯೂ ಇರಲೇಬೇಕು ಅನ್ನುವಂತಹ ರೀತಿಯಲ್ಲಿ ಏನು ಎಕ್ಸ್ಪೆಕ್ಟೇಷನ್ಸ್ ಅನ್ನ ಮಾಡ್ತಿರಲ್ಲ, ಅದು ಒಂದು ರೀತಿಯ ಉಸಿರುಗಟ್ಟಿಸುವಂತಹ ವಾತಾವರಣದ ರೀತಿಯಲ್ಲಿ ಅವರಿಗೆ ಅನ್ಸುತ್ತೆ. ಅಂತಹ ಸಂದರ್ಭದಲ್ಲಿ ಅತಿ ಹೆಚ್ಚು ಕೋಪಗಳು ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದು ಯಾವ್ದಪ್ಪ ಅಂದ್ರೆ, ಯಾವಾಗ್ಲೂ ಕೂಡ ಅಧಿಕಾರವನ್ನ ಚಲಾಯಿಸ್ತಿಲ್ಲ, ಪ್ರೀತಿ ಹೆಸರಿನಲ್ಲಿ ಅಧಿಕಾರವನ್ನ ಚಲಾಯಿಸೋದು ನನಗೆ ಇಷ್ಟ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಹಾಗಿದ್ರೆ ಅನ್ನೋದಾದ್ರೆ, ಪ್ರೀತಿ ಓಕೆ, ಆದರೆ ಪ್ರೀತಿಯಲ್ಲಿ ಅಧಿಕಾರದ ಚಲಾಯಿಸುವಿಕೆ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಏನು ಏನು ಹೇಳೋದೇ ಇಲ್ಲ ಇತ್ತೀಚೆಗೆ, ಏನೋ ಒಂದು ರೀತಿಯಲ್ಲಿ ಅಧಿಕಾರವನ್ನ ಒಂದು ವ್ಯಕ್ತಿ ಸಂಪೂರ್ಣವಾದ ನಮ್ಮದೇ ಸೊತ್ತು ಅನ್ನುವಂತಹ ರೀತಿಯಲ್ಲಿಯೋ ಅಥವಾ ಸಂಪೂರ್ಣವಾಗಿ ನನ್ನ ಮಾತನ್ನೇ ಕೇಳಬೇಕು ಅನ್ನುವಂತಹ ರೀತಿಯೋ ಅತಿ ಹೆಚ್ಚು ಕಂಟ್ರೋಲನ್ನು ಮಾಡಿದಾಗ, ಅತಿ ಹೆಚ್ಚು ಅಧಿಕಾರವನ್ನ ಚಲಾಯಿಸಿದಾಗ, ಅಥವಾ ಏನೋ ಒಂದು ರೀತಿಯಲ್ಲಿ ಹೀಯಾಳ್ಸೋ ಥರ ಮಾತಾಡಿದಾಗ ಅದು ಅವ್ರಿಗೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಕೋಪ, ಅತಿ ಹೆಚ್ಚು ಕೋಪ ನಿಮ್ಮಲ್ಲಿ ಇರತ್ತೆ. ಯಾವಾಗ ನಿಮಗೆ ಅತಿ ಹೆಚ್ಚು ಕೋಪ ಬರುತ್ತೋ ನಿಮ್ಮ ನಡವಳಿಕೆಗಳ ಬಗ್ಗೆ ಕಂಟ್ರೋಲ್ಸ್ ಇರೋದಿಲ್ಲ ನಿಮಗೆ. ಯಾಕೆಂದ್ರೆ ತು ನಾನು ಕ ಏನೋ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ನಾನೇನೋ ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ ಅನ್ನೋ ಥರ ನಿಮ್ಮ ನಡವಳಿಕೆಗಳನ್ನು ನೀವು ಮಾಡ್ತಾ ಇರ್ತೀರಾ. ಅದು ಅಧಿಕಾರದ ಚಲಾವಣೆ ಆಗತ್ತೆ. ಅತಿ ಹೆಚ್ಚು ಅಧಿಕಾರವನ್ನು ಚಲಾಯಿಸೋದಾಗ್ಲಿ, ಅಥವಾ ಒಬ್ಬ ವ್ಯಕ್ತಿಯನ್ನು ಅತಿ ಹೆಚ್ಚು ಬಗ್ಗಿಸೋದಾಗ್ಲಿ, ಅಥವಾ ಹೀಯಾಳಿಸಿ ಮಾತಾಡೋದಾಗ್ಲಿ, ಅಥವಾ ಕೀಳಿರಿಮೆಯ ಮನೋಭಾವದಲ್ಲಿ ಮಾತಾಡ್ಸೋದಾಗ್ಲಿ, ಅಥವಾ ನಡವಳಿಕೆಗಳನ್ನಾಗ್ಲಿ ನೀವು ಮುಂದುವರಿಸ್ಕೊಂಡು ಆ ರೀತಿಯ ಪದೇ ಪದೇ ನಡವಳಿಕೆಗಳನ್ನ ಮಾಡ್ತಾ ಇದ್ರೆ ಒಂದು ಸ್ವಲ್ಪವೂ ಕೂಡ ನಿಮ್ಮ ಪರ್ಸನ್ಗಳಿಗೆ ಇಷ್ಟ ಆಗೋದಿಲ್ಲ. ಅದು ಹೆಚ್ಚು ಕೋಪವನ್ನು ತರಿಸುವಂತಹ ಸಾಧ್ಯತೆಗಳು ಇರತ್ತೆ. ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಎಲ್ಲವನ್ನ ಕೂಡ ಅವ್ಯವಸ್ಥೆ ಮಾಡ್ತಾರಲ್ಲ, ಯಾಕೆ? ಎಲ್ಲವೂ ಕೂಡ ಸರಿಯಾಗಿ ಹೋಗ್ತಾ ಇರುತ್ತೆ, ಏನೋ ಒಂದು ರೀತಿಯ ಆಲೋಚನೆ, ತನಗೆ ಹೆಂಗ್ ಬೇಕೋ ಆ ರೀತಿಯ ಆಲೋಚನೆಗಳನ್ನ ಮಾಡುವಂತಹದ್ದು, ನನ್ನ ಮುಂದೆ ಏನೋ ಹೇಳುವಂತಹದ್ದು, ಎಲ್ಲವೂ ಕೂಡ ಅವ್ಯವಸ್ಥೆಗಳನ್ನ ಮಾಡ್ತಾ ಮಾಡ್ತಾರೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಸಡನ್ ಆದಂತಹ ರೀತಿಯ ಚೇಂಜಸ್ಗಳನ್ನ ಮಾಡ್ಕೊಂಡ್ಬಿಡೋದು, ಸಡನ್ ಆಗಿ ಆ ನನ್ಗೆ ಇಷ್ಟನೇ ಇಲ್ವಾ, ಆಯ್ತು ಎಂಡಿಂಗ್ ಮಾಡ್ಕೊಂಬಿಡು, ಇನ್ನೇನ್ ಮಾಡೋದು ಅನ್ನುವಂತಹ ರೀತಿಯ ಮಾತುಗಳನ್ನ ಆಡೋದು, ಇದ್ಯಾವುದು ಕೂಡ ನನ್ಗೆ ಇಷ್ಟನೇ ಆಗೋದೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ, ಇದೇನು ಮೇಡಮ್ ಈ ರೀತಿಯ ರೀಡಿಂಗ್ಗಳನ್ನ ಕೊಟ್ಬಿಟ್ರಲ್ಲ ಅನ್ನೋದಾದ್ರೆ, ಕಾರ್ಡ್ಸ್ಗಳಲ್ಲಿ ಬಂದಿರೋದು ಅದೇ ಆಗಿರುತ್ತೆ. ಯೂನಿವರ್ಸಿನಲ್ಲಿ ಕೆಲವೊಬ್ರು ಈ ರೀತಿಯೇ ನಡ್ಕೋತಾ ಇರ್ತಾರೆ. ಕೆಲವೊಂದು ಗುಂಪಿನ ಜನರು ಏನಿರ್ತಾರಲ್ಲ, ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ಬಟ್ ಕೆಲವೊಂದು ಗುಂಪಿನ ಜನರು ಏನಿರ್ತಾರಲ್ಲ, ಪ್ರೀತಿ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ನಾವು ಕೊಂಡ್ಕೊಳ್ಳೋದಲ್ಲ, ಆ ವ್ಯಕ್ತಿಯನ್ನ ಕಂಟ್ರೋಲ್ ಮಾಡೋದಲ್ಲ, ಅಥವಾ ಆ ವ್ಯಕ್ತಿಯನ್ನ ಹೀಯಾಳ್ಸೋದಲ್ಲ, ಆ ವ್ಯಕ್ತಿಯನ್ನ ನಾವು ಅಗೌರವ ಕೊಡುವಂತಹದ್ದು ಅಲ್ಲ ಅನ್ನುವಂಥದ್ದು ಮನಸ್ಥಿತಿಯನ್ನ ಇಟ್ಕೋಬೇಕು. ಯಾಕಂದ್ರೆ ನೀವು ಉದ್ದೇಶಪೂರ್ವಕವಾಗಿ ನೀವು ಮಾಡಲಿಲ್ಲ ಅಂದ್ರೂ, ಉದ್ದೇಶಪೂರ್ವಕವೋ ಅಥವಾ ಉದ್ದೇಶಪೂರ್ವಕವಲ್ಲವೋ ಏನೋ ಒಂದನ್ನು ನಿಮ್ಮ ನಡವಳಿಕೆಗಳು ಅವರಿಗೆ ಇಷ್ಟ ಆಗ್ತಾ ಇರೋದಿಲ್ಲ. ಯಾಕೆ ಅಂದರೆ ಪ್ರೀತಿಯ ಹೆಸರಿನಲ್ಲಿ ತುಂಬ ಕಂಟ್ರೋಲನ್ನು ಮಾಡ್ತಾ ಇದ್ದೀರಾ, ತುಂಬ ಅವಮಾನವನ್ನು ಮಾಡ್ತಾ ಇದ್ದೀರಾ, ತುಂಬ ನನ್ನ ಜೊತೆನೇ ಇರಬೇಕು, ಇನ್ಯಾವುದು ಪ್ರಪಂಚ ನಿಮ್ಮನ್ನು ಬಿಟ್ಟರೆ ಬೇರೆ ಪ್ರಪಂಚವೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ಏನು ನಡವಳಿಕೆಯನ್ನು ಮಾಡ್ತಿರಲ್ಲ, ನಡವಳಿಕೆಗಳನ್ನು, ಅದು ಅವರಿಗೆ ಸ್ವಲ್ಪವೂ ಕೂಡ ಇಷ್ಟ ಆಗೋದಿಲ್ಲ. ಪ್ರೀತಿ ಅಂದರೆ ಅದು ಒಂದು ಫ್ರೀಡಮ್ ಅನ್ನುವಂತಹ ರೀತಿಯಲ್ಲಿ ಇರಬೇಕು. ಪ್ರೀತಿ ಅಂದರೆ ನಾನು ಮಾತು ಕೇಳಬೇಕು, ನಾನು ಹೇಳಿದ ಹಾಗೆ ಮಾಡಬೇಕು, ನಾನು ಎಲ್ಲಿ ಹೋಗ್ತಾ ಇದ್ರು ನನಗೆ ಇನ್ಫಾರ್ಮ್ ಮಾಡಬೇಕು, ಅವ್ರು ಎಷ್ಟೇ ಎಂತಹ ಪರಿಸ್ಥಿತಿಯಲ್ಲಿದ್ದರೂ ನನಗೊಂದು ಮೆಸೇಜ್ ಮೂಲಕನಾದರೂ ತಿಳಿಸ್ಬೇಕು, ಅಥವಾ ನಾನು ಹೇಳೋದು ಏನನ್ನು ಮಾಡಲೇಬಾರ್ದು. ಈ ತರಹದ ಕೆಲವೊಂದು ರೆಸ್ಟ್ರಿಕ್ಷನ್ಸ್ಗಳನ್ನು ಕೆಲವೊಬ್ಬರು ಮಾಡ್ತಾರೆ. ಅದು ಅವರಿಗೆ ಖಂಡಿತವಾಗಿಯೂ ಇಷ್ಟ ಆಗೋದಿಲ್ಲ. ಬೇಕಾದ್ರೆ ಇದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಏನು ಮೂಮೆಂಟ್ಸ್ಗಳನ್ನು ನೀವು ಮಾಡಿದಾಗ ಅಲ್ಲಿ ಅವರು ಸಿಟ್ಟಾಗಿರ್ತಾರೆ ಅಥವಾ ಅವರು ಬೇಜಾರಾಗಿರ್ತಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಬೇಜಾರಿಗಿಂತ ಸಿಟ್ಟು ಜಾಸ್ತಿ ಆಗಿರುತ್ತೆ. ಕೆಲವೊಬ್ರು ಸಿಟ್ಟು ಜಾಸ್ತಿ ಆದಾಗ ಕೆಲವೊಬ್ರು ಮಾತಾಡ್ತಾರೆ, ಸಿಟ್ಟು ಜಾಸ್ತಿ ಆದಾಗ ಕೆಲವೊಬ್ರು ಸೈಲೆಂಟ್ ಆಗಿರ್ತಾರೆ. ಎರಡು ತರಹವೂ ಇರುತ್ತೆ, ಓಕೆನಾ? ಸೊ ನೀವು ಸಿಟ್ಟಾಗಿ ಮಾತಾಡಿದ್ರೆ ಎದುರಿಗಿರುವಂತಹ ವ್ಯಕ್ತಿಯು ಸಿಟ್ಟಾಗಿ ಮಾತಾಡಿ ಅತಿ ಹೆಚ್ಚು ಕೋಪವನ್ನ ನೀನು ನಡವಳಿಕೆಯಿಂದ ಬಂದಿದೆ ಅನ್ನೋದನ್ನ ತೋರಿಸ್ಕೋತಾರೆ. ಆದ್ರೆ ಕೆಲವೊಬ್ಬರು ಯೂನಿವರ್ಸಿನಲ್ಲಿ ನೀವು ಅತಿ ಹೆಚ್ಚು ಕೋಪವನ್ನ ಮಾಡ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಜಗಳ ಆಡ್ತಾನೆ ಇದ್ರೆ ಅವರಿಗೆ ಕೋಪ ಬರ್ತಾ ಇದ್ರು ಕೂಡ ಥೂ ಏನ್ ಮಾತಾಡಿ ಪ್ರಯೋಜನ ಅನ್ನುವಂತಹ ರೀತಿಯಲ್ಲಿ ಸೈಲೆಂಟ್ ಆಗಿ ಕೂಡ ಇರುವಂತಹ ವ್ಯಕ್ತಿಗಳಿರ್ತಾರೆ. ಸೈಲೆಂಟ್ ಆಗಿ ಇದ್ದ ಮಾತ್ರಕ್ಕೆ ಅವ್ರಿಗೇನು ಕೋಪ ಬರ್ತಾ ಇರಲ್ಲ ಅನ್ನೋದಲ್ಲ, ಕೋಪ ಬರ್ತಾ ಇರುತ್ತೆ. ಅವರ ಮನಸ್ಥಿತಿಯಲ್ಲಿ ತುಂಬಾ ಕ್ಯಾಲ್ಕುಲೇಷನ್ಸ್ ಗಳನ್ನ ಮಾಡ್ತಾ ಇರ್ತಾರೆ. ಏನಿದೆ ಈ ರೀತಿ ಮಾಡ್ ಮಾಡ್ತಾರಲ್ಲ, ನಾನೇನು ಸ್ಲೇವ್ ಅನ್ನೋ ಥರನ, ನಾನೇನು ಪ್ರತಿಯೊಂದು ವಿಚಾರವನ್ನ ಹೇಳ್ಕೋಬೇಕಾ, ಈ ಪ್ರೀತಿಯಿಂದ ನನಗೆ ಫ್ರೀಡಮ್ಮೇ ಹೊಟ್ಟೋಯ್ತಲ್ಲ ಅನ್ನುವಂತಹ ಹಲವಾರು ವಿಚಾರಗಳ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅತಿ ಹೆಚ್ಚು ಕೋಪವನ್ನ ನಿಮ್ಮ ಬಗ್ಗೆ ಮಾಡ್ಕೊಂಡಿರ್ತಾರೆ. ಸೊ ಈ ನಡವಳಿಕೆಗಳನ್ನ ನೀವು ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರೆ ನೀವು ಒಳ್ಳೆಯದು. ಯಾಕಂದ್ರೆ ಸಡನ್ ಆದಂತಹ ರೀತಿಯಲ್ಲಿ ಮೈಂಡ್ ಟ್ವಿಸ್ಟ್ ಅನ್ನುವಂತಹ ರೀತಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಕೋಪವನ್ನ ಮಾಡ್ಕೋತೀರಾ, ಇದ್ದಕ್ಕಿದ್ದ ಹಾಗೆ ಕೆಲವೊಂದು ಚೇಂಜಸ್ಗಳನ್ನ ನೀವು ಮಾಡ್ತಾ ಹೋದ್ರೆ ಅಲ್ಲಿ ಎದುರಿಗಿರುವಂತಹ ವ್ಯಕ್ತಿಯ ಕತೆ ಏನು ಅನ್ನೋದನ್ನ ಸ್ವಲ್ಪ ಮಟ್ಟಿಗಾದ್ರೂ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಓಕೆ, ಸೊ ಕಾರ್ಡ್ಸ್ಗಳ ಮೂಲಕ ಏನ್ ಬಂದಿರುತ್ತೋ ಅದೇ ಉತ್ತರಗಳನ್ನ ನಾವು ಕೊಟ್ಟಿರ್ತೀವಿ. ಈ ರೀತಿಯ ಕೆಲವೊಂದು ಸಿಚುಯೇಷನ್ಸ್ಗಳು ನೀವು ಮಾಡಿದ್ದೀರಾ, ಯಾಕಂದ್ರೆ ಕೆಲವೊಬ್ರು ಈ ತರಹದ ಸಿಚುಯೇಷನ್ಸ್ಗಳನ್ನ ಮಾಡಿದ್ರೂ ಕೂಡ ನೀವು ಒಪ್ಕೊಳ್ಳುವಂತಹ ಪರಿಸ್ಥಿತಿಗಳಲ್ಲಿ ಇರೋದಿಲ್ಲ. ಯಾಕಂದ್ರೆ ಎಲ್ಲ ನಾನು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ ಅಂತ ಅಂತೀರಾ. ಓಕೆ, ಸೊ ನಾವು ಮಾಡೋದೆಲ್ಲವೂ ಕರೆಕ್ಟ್ ಅಂತ ಹೇಳ್ತೀರಾ. ಆದ್ರೆ ಎದುರಿಗಿರುವಂತಹ ವ್ಯಕ್ತಿಗೆ ಈ ನಡವಳಿಕೆಗಳು ಎಷ್ಟರ ಮಟ್ಟಿಗೆ ಸಮಾಧಾನವನ್ನು ಕೊಡು ಕೊಡಬಹುದು ಅನ್ನೋದ್ರ ಬಗ್ಗೆ ಆ ವ್ಯಕ್ತಿಯ ಸ್ಥಾನದಲ್ಲಿ ನಿಂತ್ಕೊಂಡು ನೀವು ಯೋಚನೆಯನ್ನ ಮಾಡಿದಾಗ ಹೌದು ಅವರಿಗೂ ಕೋಪ ಬರುತ್ತೆ ಅನ್ನುವಂತಹ ಕೆಲವೊಂದು ವಿಚಾರಗಳು ನಿಮ್ಗೆ ಅರ್ಥ ಆಗುವುದೇನೋ ನೋಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟು ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.